ಚಾಮರಾಜನಗರ ಲೋಕಸಭಾ ಚುನಾವಣೆ ಅಂಗವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣಮೂರ್ತಿಯವರು ಕೊಳ್ಳೇಗಾಲ ತಾಲೂಕಿನ ಟಗರಪುರ, ಆಲಹಳ್ಳಿ, ಸಿಲ್ಕಲ್ಪುರ, ಚಿಲಕವಾಡಿ, ಕುಂತೂರು, ಮೋಳೆ ಮೊದಲಾದ ಮುಂತಾದ ಗ್ರಾಮಗಳಲ್ಲಿ ಮತಯಾಚನೆ ಕಾರ್ಯಕ್ರಮವನ್ನು ನಡೆಸಿದರು. ಪ್ರಚಾರ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶಾಸಕರು ದೇಶದ ರಕ್ಷಣೆಗಾಗಿ, ಸಂವಿಧಾನ ಉಳಿವಿಗಾಗಿ ತಾವೆಲ್ಲರೂ ಕಾಂಗ್ರೆಸ್ಗೆ ಮತ ನೀಡಿ ದೇಶದ ಸಮಗ್ರ ಅಭಿವೃದ್ಧಿಗೆ ಅವಕಾಶ ನೀಡಬೇಕು. ಕೇಂದ್ರ ಸರ್ಕಾರವು ಭರವಸೆ ನೀಡಿರುವ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ, ಯುವಕರಿಗೆ ಉದ್ಯೋಗ, ಉದ್ಯೋಗ ಖಾತ್ರಿ, ಕೂಲಿ 400 ರೂಪಾಯಿ, ರೈತರ ಸಾಲ ಮನ್ನಾ ಮತ್ತು ಜಾತಿ ಗಣತಿ ಈ 5 ಗ್ಯಾರಂಟಿಗಳನ್ನು ನಮ್ಮ ರಾಜ್ಯ ಸರ್ಕಾರ ಹೀಗೆ ಕೊಟ್ಟ 5 ಗ್ಯಾರಂಟಿ ಜಾರಿಗೆ ಮಾಡಿದೆಯೋ ಮತ್ತು ಜಾತಿ ಗಣತಿ ಈ 5 ಗ್ಯಾರಂಟಿಗಳನ್ನು ನಮ್ಮ ರಾಜ್ಯ ಸರ್ಕಾರ ಹೇಗೆ ಕೊಟ್ಟ 5 ಗ್ಯಾರಂಟಿ ಜಾರಿ ಮಾಡಿದೆಯೋ ಅದೇ ರೀತಿ ಅಧಿಕಾರಕ್ಕೆ ಬಂದ ತಕ್ಷಣವೇ ಕಾಂಗ್ರೆಸ್ ಸರ್ಕಾರವು ಈ ಗ್ಯಾರಂಟಿಗಳಿಗೆ ದೇಶದ ಜನತೆಗೆ ನೀಡುವಲ್ಲಿ ಬದ್ಧವಾಗಿರುತ್ತೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೋಟೇಶ್ ಯಳಂದೂರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರು, ಕಾಂಗ್ರೆಸ್ ಯುವ ಮುಖಂಡರಾದ ಡಿಎನ್ ನಟರಾಜ್, ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಗ್ರಾಮ ವ್ಯಾಪ್ತಿಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಆಯ್ಕೆಯಾಗಿ ಬರಬೇಕು. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ನ ಆಡಳಿತ ಬರುವ ಮುಖಾಂತರ ಇವತ್ತು ಸಾಮಾಜಿಕ ನೆಲೆಗಟ್ಟಿನ ಆಧಾರದ ಮೇಲೆ ಇವತ್ತು ಸರ್ಕಾರವನ್ನು ಮುನ್ನಡೆಸಿ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರ ಪರವಾದ ಕಾರ್ಯವನ್ನ ಮಾಡಲಿಕ್ಕೆ ತಾವು ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕಾಂಗ್ರೆಸ್ಸಿಗರು ಮೂರು ಅಂಶಗಳನ್ನ ಗಮನ ಇಟ್ಕೋಬೇಕು. ದೇಶದ ರಕ್ಷಣೆಗಾಗಿ, ಸಂವಿಧಾನ ಉಳಿಗಾಗಿ ಕಾಂಗ್ರೆಸ್ಗೆ ವೋಟ್ ಕೊಡಿ. ಸರಿಯಾ ಹೇಳಿದ್ದು? ಸಂವಿಧಾನ ಅಂತಕ್ಕಂಥದ್ದು ಇಡೀ ಭಾರತ ದೇಶದ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಗೆ ಅನ್ವಯಿಸುವಂತ ಸಂವಿಧಾನ ನಮ್ದಾಗಿದೆ. ಇವತ್ತು ಯಾರಿಗುಂಟು ಯಾರಿಗಿಲ್ಲ ಮೀಸಲಾತಿ ಅಂತ ನೋಡಿದ್ರೆ ಎಲ್ಲ ಜಾತಿ ಧರ್ಮದವರು ಮೀಸಲಾತಿ ಇದೇ ತಾನೆ. ಮೊದಲು ಸಂವಿಧಾನ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅಂತಕ್ಕಂಥ ಮಾತು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ. ಇವತ್ತೇನಾದ್ರು ಮೋದಿ ರೈತ ಸಾಲ ಮನ್ನಾ ಮಾಡೋದು ಕೇಳಿದ್ದೀರಾ? ಮೋದಿ ಅವ್ರ ಸಾಲ ಯಾವ ಸಾಲ ಮನ್ನಾ ಮಾಡಿದ್ರು? ಅದಾನಿ ಅಂಬಾನಿ ಅಂತಕ್ಕಂಥ ಕೋಟ್ಯಾಧೀಶ್ವರ ಸಾಲ ಮನ್ನಾ ಮಾಡಿದ್ರು. ಬಡವರು ಪರವಾದ ನಿಲುವಿಲ್ಲ, ರೈತರ ಪರವಾದ ನಿಲುವಿಲ್ಲ, ಯಾವುದೇ ಬಡವರು ಸಾಲ ಮನ್ನಾ ಮಾಡಿದ್ರು. ಅದೇ ಮನಮೋಹನ್ ಸಿಂಗ್ ಇದ್ದಾಗ 50,000 ರೂಪಾಯಿ ಸಾಲ ಅಲ್ಲ. ಅವತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ 50,000 ರೂಪಾಯಿ ಸಿದ್ದರಾಮಯ್ಯ ಮಾಡಿದ್ರು, 1 ಲಕ್ಷ ಸಿದ್ದರಾಮಯ್ಯ ಮಾಡಿದ್ರು. ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ರು.